ಬಕ್ರೀದ್ ಹಬ್ಬವು ಮುಸ್ಲಿಂ ಧರ್ಮದ ಅತ್ಯಂತ ಪವಿತ್ರವಾದ ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಹಬ್ಬವಾಗಿದೆ ಎಂದು ಡಿವೈಎಸ್ಪಿ ಟಿ ರಾಜಣ್ಣ ಅವರು ಹೇಳಿದರು. ಹೌದು ಎಂದು ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಬಕ್ರೀದ್ ಹಬ್ಬದ ಶಾಂತಿ ಸಭೆಯ ಉದ್ದೇಶಿಸಿ ಮಾತನಾಡಿದ ಅವರು, ಜೂನ್ 17ರಂದು ಆಚರಿಸಲಾಗುತ್ತಿರುವ ಬಕ್ರೀದ್ ಹಬ್ಬವನ್ನು ಇಂದು ಮುಸ್ಲಿಂ ಸಮಾಜದ ಬಾಂಧವರು ಒಟ್ಟಾಗಿ ಶಾಂತಿಯಿಂದ ಆಚರಿಸಬೇಕು. ಶಾಂತಿಗೆ ಭಂಗ ತರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಹಬ್ಬವನ್ನು ಆಚರಿಸಬೇಕು. ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕಂತ ಹೇಳಿದರು. ಮುಸ್ಲಿಂ ಸಮುದಾಯದ ಮುಖಂಡ ಸೈಯದ್ ಅನ್ವರ್ ಮಾತನಾಡಿ, ನಮ್ಮ ಹೋಬಳಿಯಲ್ಲಿ ಯಾವುದೇ ಹಬ್ಬವಿರಲಿ, ಇಲ್ಲಿ ಎಲ್ಲ ಸಮಾಜದವರು ಪರಸ್ಪರ ಭಾವೈಕ್ಯತೆಯಿಂದ ಸೌಹಾರ್ದತೆಯಿಂದ ಆಚರಿಸ್ತಾ ಬಂದಿದ್ದೇವೆ. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸ್ಪಂದಿಸುವುದಿಲ್ಲ. ಎಲ್ಲರೂ ಒಂದಾಗಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸ್ತೇವೆ ಅಂತ ತಿಳಿಸಿದರು. ಈ ವೇಳೆ ಪೊಲೀಸ್ ಅಧಿಕಾರಿಗಳು, ಮುಸ್ಲಿಂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. Suresh Belagere, NKS TV4 news bureau, Chitradurga.
ಅಲ್ಲಿ ಹೋದರು, ಅಲ್ಲಿಗೆ ಬಂದರು, ಎಲ್ಲಿ ಹೋಗ್ಲಿಕ್ಕಾಗಲ್ಲ. ಗೋಡೆ ಇತ್ತು, ಗೋಡೆ ಹೆಚ್ಚಾದರು ಅಲ್ಲೇ ಹೋದ್ರು. ಸುಮಾರು ಸಂದರ್ಭ ನಿದರ್ಶನ ನೋಡಿ ನಿಮಗೆ ಅಂತ ಯಂಗ್ಸ್ಟರ್ಸು ವಿಶೇಷವಾಗಿ ಇಲ್ಲಿಯವ್ರು ಯಾರು ಮಾಡೋದಿಲ್ಲ ಹುಡುಗರು. ಯಾಕೆಂದರೆ ನಿಮ್ಮ ಮುಂದೆಲ್ಲ ಓಡಾಡ್ತಾರಲ್ಲ, ನೀವು ದುಡಿತಾ ಇರ್ತೀರಾ, ಬೈತಾ ಇರ್ತೀರಾ, ಈ ಹೊರಗಡೆ ದುಡಿಲಿಕ್ಕೆ ಹೋಗಿರ್ತಾರೆ, ಆ ಅಂಥವ್ರು ಬರ್ತಾರೆ, ಅವರು ಸ್ವಲ್ಪ ಏನೋ ಶೋ ಮಾಡಲಿಕ್ಕೆ ಕ್ರೇಜಿಂದ ಮಾಡ್ತಾರೆ. ದಯವಿಟ್ಟು ಅಂಥವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ ಮಾಡ್ದಲ್ಲಿ ದಯವಿಟ್ಟು ನಾವು ಇರ್ತೀವಿ, ಚೆಕ್ ಪೋಸ್ಟ್ ಹಾಕಿರ್ತೀವಿ, ನಿಮ್ಮ ಜೊತೆಯಲ್ಲಿರ್ತೀವಿ, ಎಲ್ಲ ನೋಡ್ಕೊತೀವಿ. ಅದರಿಂದ ತಾವು ಏನು ಕುರ್ಬಾನೆ ಕೊಡ್ತೀರಲ್ಲ ಅದನ್ನು ಕಾನೂನು ಸಮ್ಮತವಾಗಿ ಕೊಡಿ. ಬೇರೆ ಅನ್ಯತೆ ಯಾರು ಮಾಡೋದಿದ್ರೆ ಮಾಡಬೇಡಪ್ಪ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಅಂಥವ್ರು ಆ ವಿಷಯಕ್ಕಾಗಿ ನಮ್ಮ ಸಮಯನೂ ವೇಸ್ಟ್ ಆಗಬಾರ್ದು, ನಿಮ್ಮ ಅಟೆನ್ಷನು ಡೈವರ್ಟ್ ಆಗಬಾರ್ದು ಅಂತ ಹೇಳಿ ಎಲ್ಲ ಸಹಕಾರ ಕೊಡ್ತೀರಾ ಅಂತ ಹೇಳಿ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳಿ ತಮ್ಮೆಲ್ಲ.
ಏನಾಗಬೇಕಾಯ್ತು ಅದಕ್ಕೆ ಹೆಲ್ಪ್ ಅಂತ ಕೇಳ್ತಾರೆ. ಹಿಂಗೆ ನಂದು ದುಡ್ಡು ATM ಅಲ್ಲಿ ಡ್ರಾ ಮಾಡಿದ್ರೆ ದುಡ್ಡು ಬಂದಿಲ್ಲ, ಬಟ್ ಡಿಡಕ್ಷನ್ ಆಗಿದೆ ಅಂತ ಹೇಳ್ತೀರಿ. ಅವಾಗ ಏನಂತಾರೆ, ಆಯಿತು ನಿಮ್ಮದು ಇನ್ನು 5 ನಿಮಿಷ ಒಳಗಡೆ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಹಂಗಂತ ಹೇಳ್ತಾರೆ. ಆಯಿತು ನಿಮ್ಮದು ಡೀಟೇಲ್ಸ್ ಕೊಡಿ ಅಂತ ಅಂದ್ಬಿಟ್ಟು A to Z ಎಲ್ಲ ಮಾಹಿತಿ ತಗೋತಾರೆ. ಆಯಿತಾ? ಹಂಗಂತ ತಗೊಂಡು ನೋಡಿ ಈಗ OTP ಬಂತು, OTP ಕೊಡಿ. ಕೆಲವೊಂದು ಟೈಮ್ OTP ಕೇಳ್ತಾರೆ, ಕೆಲವೊಂದು ಟೈಮ್ OTPನೂ ಕೊಡಲ್ಲ, ಕೇಳಲ್ಲ. ನಿಮ್ಮದು ಡೀಟೇಲ್ಸ್ ತಗೊಂಡ್ಮೇಲೆ ಆಟೋಮೆಟಿಕಲಿ ಅವರು ದುಡ್ಡನ್ನು ಡ್ರಾ ಮಾಡ್ತಾರೆ. ಸರಿನಾ? ಎಷ್ಟೋ ಜನ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ATM ಅಲ್ಲಿ ದುಡ್ಡು ಡ್ರಾ ಮಾಡೋಕ್ಕಾಗಲ್ಲ. ಆಯಿತಾ? ನಮ್ಮಲ್ಲೇ ಒಂದು 2 ವರ್ಷದಿಂದ ಒಂದು ಕೇಸ್ ಆಗಿತ್ತು, ಪಾವಗಡದವನು ಒಬ್ಬ ಮಾಡಿದ್ನು. ಆಯಿತಾ? ಬರ್ತಾರೆ, ಹೆಲ್ಪ್ ಮಾಡೋ ಥರದಲ್ಲಿ ಬರ್ತಾರೆ, ಕೊಡು ತಾತ ತೆಗೆದು ಕೊಡ್ತೀನಿ, ಆಯಿತು, ಇಲ್ಲ ನಿಮ್ಮದು ATM pin number ಹೇಳು ಅಂತ ಅಂತಾರೆ. ಆಯಿತಾ? ನೀವು ಅದನ್ನು ಟೈಪ್ ಮಾಡ್ತು ಅಂದರೆ ನೀವು ಅವ್ರಿಗೆ ಪಿನ್ ಹೇಳ್ತೀರಾ, ಅವನು ಅವನ ಹತ್ರ ಎಲ್ಲ ಥರ ಕಾರ್ಡು ಇರ್ತದೆ. ನಿಮ್ಮ ಕಾರ್ಡ್ ಇಸ್ಕೊಂಡು ಒಡೆ ಥರದಲ್ಲಿ ಇದು ಮಾಡಿ ಕಾರ್ಡ್ ಚೇಂಜ್ ಮಾಡ್ತಾರೆ, ಕಾರ್ಡ್ ಚೇಂಜ್ ಮಾಡಿ ಕೊಡ್ತಾರೆ. ನೀವು ಅದು ತಗೊಂಡು ದುಡ್ಡು ಡ್ರಾ ಮಾಡ್ಕೊಂಡು ಹೋಗ್ತೀರಾ. ನೀವು ಹೋದ್ಮೇಲೆ ನಿಮ್ಗೆ ಉಳಿದಿರೋ ಏನು ಪಿನ್ ನಂಬರ್ ಗೊತ್ತಿದೆ, ಕಾರ್ಡ್ ಇದೆ, ಎಲ್ಲನೂ ಖಾಲಿ ಮಾಡ್ತಾರೆ.
ಸರಿನಾ?
ಇಲ್ಲಿಂದ ಸೀದಾ ಇದಕ್ಕೆ ಈದ್ಗಾ ಮೈದಾನಕ್ಕೆ ಹೋಗ್ತದೆ.
ಈದ್ ಮಸೀದಿ.
ಇಲ್ಲಿ ರೋಡು ಕ್ರಾಸ್ ಆಗ್ತದೆ, ಮೆಜರ್ಮೆಂಟ್ ಆಗ್ತದೆ. ಹೋದ ವರ್ಷ ಮಾಡ್ಕೊಂಡು ಬಂದೆ, ಇವರೇ ಇದ್ದರು ಶಿವರಾಜ್ ಸಾರು. ಅದೇ ಕಂಟಿನ್ಯೂ ಉಳಿದಿದ್ದು.
ನ್ಯೂ ಜಾಮಿಯಾ, ಓಲ್ಡ್ ಜಾಮಿಯಾ ಮತ್ತು ರುಮಾನಿಯಾ ಮೂರು ಮಸೀದಿಗಳು ಸೇರಿ ಇಲ್ಲಿ ಆ ಮಸೀದಿಯನ್ನು.
ಮೂರು.